ಪ್ರಿಯ ವೀಕ್ಷಕರೇ, ಇತ್ತೀಚೆಗೆ ಜಿಲ್ಲಾಡಳಿತ ಹಾಗೂ ಪಾಲಿಕೆ ವತಿಯಿಂದ ಸಂವಿಧಾನ ಜಾಗೃತಿ ಕಾರ್ಯಕ್ರಮ ಅಂಗವಾಗಿ ಕ್ರೀಡಾಂಗಣದಲ್ಲಿ ಏಕ ಪ್ಲಾಸ್ಟಿಕ್ ಬಾಟಲ್ ಬಳಕೆ ಮಾಡಿ ನಮ್ಮ ಸಂವಿಧಾನ ಎಂಬ kannada ಪದವನ್ನು ರಚಿಸಿ ಗಿನ್ನಿಸ್ ಹಾಗೂ ಲಿಮ್ಕಾ ದಾಖಲೆಗೆ ಸೇರಿಸಲಾಗಿದೆ. ಇದರ ಜೊತೆಗೆ ಘನತ್ಯಾಜ್ಯ ವಾಟರ್ ಬಾಟಲ್ ಬಳಕೆ ಮಾಡಿ ತುಮಕೂರು ಎಂಬ ಹೆಸರನ್ನು ರಚಿಸಿ ಅದರಲ್ಲೂ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಲಾಯಿತು. ಈ ಎರಡು ಕಾರ್ಯಕ್ರಮಗಳು ಪ್ರಶಂಸಿಸಬೇಕಾದ ವಿಚಾರಗಳೇ. ಆದರೆ ಕಾರ್ಯಕ್ರಮದ ಬಳಿಕ ಸ್ಟೇಡಿಯಂ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ನಿಮ್ಮ belagere news ತೆರೆದಿಡುವ ಯತ್ನ ಮಾಡಿತ್ತು. ಇದೀಗ ಎಚ್ಚೆತ್ತ ಜಿಲ್ಲಾಡಳಿತ, ಪಾಲಿಕೆ ಅಧಿಕಾರಿಗಳು ಸ್ಟೇಡಿಯಂನಲ್ಲಿನ ಸ್ಟಾಕ್ ಮಾಡಿದ್ದ ವೇಸ್ಟ್ ಬಾಟಲ್ಸ್ಗಳನ್ನು ತೆರವು ಮಾಡುವ ಕೆಲಸಕ್ಕೆ ಕೈ ಹಾಕಿದೆ. ಇದಿಷ್ಟೇ ಅಲ್ಲ, ಮೈದಾನದಲ್ಲಿ ಒಡೆದಿದ್ದ ಮೊಳೆಗಳನ್ನು ಕೂಡ ಹುಡುಕಿ ಹುಡುಕಿ ಹೆಕ್ಕಿ ತೆಗೆಯುವ ಕೆಲಸದಲ್ಲಿ ಕಾರ್ಮಿಕರು ಮುಂದಾಗಿದ್ದಾರೆ. ಒಂದೊಳ್ಳೆ ಕೆಲಸಗಳನ್ನು ಮಾಡೋಕೆ ಮಾಧ್ಯಮಗಳು ಆಗಾಗ ಅಧಿಕಾರಿಗಳಿಗೆ ಎಚ್ಚರಿಸುವ ಕೆಲಸ ಮಾಡಬೇಕಾ ಅನ್ನೋ ಸಂಶಯ ಜನರನ್ನ ಕಾಡ್ತಾ ಇದೆ.
ಆರಂಭದಲ್ಲಿ ಅವ್ರಿಗೆ ಕಣ್ಣೀರು ಹಾಚುವಂಥದ್ದೇನು? ಕಸದ ರಾಶಿ. ಈ ಕಸದ ರಾಶಿಯನ್ನ ಅವತ್ತೇ ಮೇಂಟೈನ್ ಮಾಡುವಂಥ ಜಿಲ್ಲಾಡಳಿತ, ಕಮಿಷನರ್, ನಗರ ಪಾಲಿಕೆಯವರು ಬಂದರು. ಅವ್ರಿಗೇನು ಬೇಕಿತ್ತು? ಗಿನ್ನಿಸ್ ದಾಖಲೆ ಮಾಡಬೇಕಿತ್ತು. ಅವ್ರು ದಾಖಲೆ ಮಾಡಿಕೊಂಡು ಹೊರಟೋದ್ರು. ಈ ಕಸವನ್ನು ತುಂಬಿ ಈಗಾಗಲೇ ನಾಲ್ಕೈದು ತಿಂಗಳಾಗಿದೆ. ಸ್ಟೇಡಿಯಂ ಎಂಟ್ರೆನ್ಸಲ್ಲೇ ಈ ರೀತಿಯ ಕಸದ ಒಂದು ದೊಡ್ಡ ಮಟ್ಟದ ಲಾಟೆ ತುಂಬಿಟ್ಟಿದೆ. ಈ ಲಾಟನ್ನೇ ರಿಮೂವ್ ಮಾಡೋಕ್ಕಾಗಿಲ್ಲ, ತೆಗಿಯೋಕ್ಕಾಗಿಲ್ಲ ಅಂದರೆ ನಿಮ್ಮ ಉದ್ದೇಶಗಳೇನಾಗುತ್ತೆ? ನಿಮ್ಮ ಯಾಕೆ ಆಡಳಿತ ಹೆಂಗಿದೆ, ನಮ್ಮ ಆಡಳಿತಕ್ಕೆ ಜಿಲ್ಲಾ ಆಡಳಿತ ಅಥವಾ ಕಮಿಷನರ್ ಏನಿದ್ದಾರೆ ಅವರ ಆಡಳಿತದ ಕಾರ್ಯವೈಖರಿಯನ್ನು ಇದು ಪ್ರತಿಬಿಂಬಿಸುತ್ತೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಪ್ಲಾಸ್ಟಿಕ್ ಬಳಕೆ ಏನಿದೆ, ಒಂದು ಕಡೆ ಪಾಲಿಕೆ ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧ ಮಾಡ್ತಾರೆ, ಇನ್ನೊಂದು ಕಡೆ ತಂದು ರಾಶಿಗಟ್ಟಲೆ ತಂದು ಇಲ್ಲಿ ಕಸದಲ್ಲಿ ಕಸವನ್ನು ಕಸದ ರಾಶಿ ಮಾಡಿ ಇಲ್ಲಿ ಬಿಟ್ಟು ಹೋಗಿರುವಂಥದ್ದು. ಆದರೂ ನಾಚಿಕೆ ಪಡ್ಬೇಕಾಗುತ್ತೆ ನಾವೆಲ್ಲ. ಸ್ಟ್ರೆಂತ್ ಇಲ್ಲ.
ಬರ್ಲಿಲ್ವ ಅಷ್ಟೇ ಬಂತು. ನಾವಿರಲ್ಲ, ಎಲ್ಲ ತುದಿ ತಂದಿರ್ತೀವ, ಬಂದ್ರೆ ಕೀಳ್ಬಿಡ್ತಾರೆ.
ವೀಕ್ಷಕರೇ, ತುಮಕೂರು ಮಹಾತ್ಮ ಗಾಂಧಿಯ ಸ್ಟೇಡಿಯಂ ಬಳಿ ಏನು ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಇಟ್ಟಿದ್ರು, ಈ ವಿಚಾರವಾಗಿ ನಿನ್ನೆ ಕೂಡ ಬೆಳಗೆರೆ ನ್ಯೂಸಲ್ಲಿ ವಿಸ್ತೃತವಾದ ವರದಿಯನ್ನು ಮಾಡಿದ್ವಿ. ಈಗ ಪಾಲಿಕೆ ಎಚ್ಚೆತ್ಕೊಂಡಿದೆ. ಸುಮಾರು ನಲವತ್ತು ಪೌರ ಕಾರ್ಮಿಕರು ಇವತ್ತು ಬಂದು ಇದನ್ನು ಸ್ವಚ್ಛತೆಯನ್ನು ಮಾಡುವಂಥದ್ದು, ಜೊತೆಗೆ ವೇಸ್ಟ್ ಪ್ಲಾಸ್ಟಿಕ್ ಏನಿತ್ತು ಬಾಟಲ್ಸ್ ಅದನ್ನೆಲ್ಲ ಕೂಡ ವಿಲೇವಾರಿ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿರೋಂಥದ್ದು. ನೀವು ಭಾಗದಲ್ಲಿ ನೋಡಿದರೆ ಲಾರಿ ಬಂದಿದೆ, ಕಾರ್ಮಿಕರು ಕೂಡ ಇದ್ದಾರೆ.
ಸರ್.
ಈ ವೇಸ್ಟ್ ಬಾಟಲ್ಸ್ ಪ್ಯಾಕಿಂಗ್ ಏನಿತ್ತು ನೀಟಾಗಿ ಪ್ಯಾಕಿಂಗ್ ಮಾಡಿ ಅದನ್ನು ಇಲ್ಲಿಂದ ತೆರವು ಮಾಡುವಂಥ ಕೆಲಸಕ್ಕೆ ಕೈ ಹಾಕಿರುವಂಥದ್ದು.
ಹಾಂ ಸರ್, ಅದೇ ಆಯಿತು, ವಿಜುವಲ್ ಆಯಿತು. ಹ್ಞೂ.
ಹಾಗಾದರೆ ಸ್ಟೇಡಿಯಂ ಅಂತಂದರೆ ಸ್ಟೇಡಿಯಂ ಕ್ರೀಡಾಪಟುಗಳಿಗಿರ್ತಕ್ಕಂಥ ಸೌಲಭ್ಯವನ್ನು ಈ ಗಿನ್ನೆಸ್ ರೆಕಾರ್ಡ್ ಮಾಡೋದ್ರ ಮೂಲಕ ಗಿನ್ನೆಸ್ ರೆಕಾರ್ಡಿಂಗಾಗಿ ಏನು ಅವ್ಯವಸ್ಥೆಯ ಆಗರವನ್ನು ಮಾಡಿದ್ರು, ಆ ಅವ್ಯವಸ್ಥೆಯ ಆಗರಕ್ಕೆ ಇವಾಗ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಪಾಲಿಕೆ ಮಾಡ್ತಾ ಇದೆ. ಜಿಲ್ಲಾಡಳಿತ ಕೂಡ ಎಚ್ಚೆತ್ಕೊಂಡಿದೆ. ನಿನ್ನೆ ಕೂಡ ನಾನು ಹೇಳಿದ್ದೆ, ಇದು ಫ್ರಂಟ್ ಅಂದರೆ ಸ್ಟೇಡಿಯಂ ಮುಂಭಾಗ ಏನಿತ್ತು, ಈ ಮುಂಭಾಗದ ಒಂದು ಇದು ಕೂಡ ಇಲ್ಲೇ ಎಲ್ಲ ಲಾಟ್ ಲಾಟ್ ಹುಟ್ಟಿದ್ದಂಥದ್ದು, ಅಂದರೆ ಪ್ಲಾಸ್ಟಿಕ್ ಬಾಟ್ಲುಗಳ ಒಂದು ಸಾಗರ ಏನಿತ್ತು ಅದನ್ನೇ ನಾನು ನಿನ್ನೆ ಕೂಡ ಇಲ್ಲಿ ತೋರಿಸಿದ್ದೆ. ಇವತ್ತು ಬೆಳ್ಳಂ ಬೆಳಗ್ಗೆನೆ ಪಾಲಿಕೆಯ ಸಿಬ್ಬಂದಿಯನ್ನು ಕಳಿಸ್ಕೊಟ್ಟು ಅಧಿಕಾರಿಗಳು ಈ ಸ್ಟೇಡಿಯಂ ಏನು ಅಧ್ವಾನ ಆಗಿತ್ತು, ಏನು ಸ್ವಚ್ಛತೆ ಇಲ್ಲದೆ ಪ್ಲಾಸ್ಟಿಕ್ ಬಾಟ್ಲ್ಗಳಿಂದ ತುಂಬಿ ಹೋಗಿತ್ತು, ಇದೆಲ್ಲವನ್ನು ಕೂಡ ಗಂಟು ಮೂಟೆ ಕಟ್ಟುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೋಡಿ, ಈ ಭಾಗದಲ್ಲೂ ಕೂಡ ನಾನು ನಿನ್ನೆ ಎಲ್ಲ ಈ ವಿಚಾರವನ್ನು ಎಕ್ಸ್ಪ್ಲೈನ್ ಮಾಡಿದ್ದೆ. ಇಲ್ಲೆಲ್ಲ ಕೂಡ ಬಾಟ್ಲ್ಗಳೆಲ್ಲ ಬಿದ್ದಿತ್ತು, ರಾಶಿ ರಾಶಿ ಬಿದ್ದಿತ್ತು. ಇದೆಲ್ಲದನ್ನು ಕೂಡ ಸಾರ್ವಜನಿಕವಾಗಿ ಎಲ್ಲರ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ನಿಮ್ಮ ಬೆಳಗೆರೆ ನ್ಯೂಸ್ ಮೂಲಕ ಮಾಡಿದ್ದೆ. ಇವತ್ತು ಆ ಲಾಟ್ಸ್ ಇನ್ನೂ ಇದೆ. ಬಹುಶಃ ಇವತ್ತು ಮಧ್ಯಾಹ್ನ ಆಗ್ಬೋದು ಅಥವಾ ಸಂಜೆವರೆಗೂ ಕೂಡ ಈ ಸ್ವಚ್ಛತಾ ಕಾರ್ಯ ಮುಂದುವರಿಬೋದು ಅಂತಕ್ಕಂಥದ್ದನ್ನು ನೀವು ನೋಡ್ಬೋದಾಗುತ್ತೆ. ಜೊತೆಗೆ ಈ ಇಲ್ಲೊಂದು ನಮಗೇನು ಅಂತಂದರೆ, ಈ ಸಾರ್ವಜನಿಕವಾದ ಸಮಸ್ಯೆಗಳನ್ನು ಮಾಧ್ಯಮಗಳು ಅವ್ರ ಕಿವಿಗೆ ಹಾಕಿದಾಗ ಅಷ್ಟೇ ಅಧಿಕಾರಿಗಳು ಚುರುಕುಗೊಳ್ಳುತ್ತಾ ಕಿವಿ ಅಲ್ಲಿ ತನಕ ಅವ್ರಿಗೇನು ಗಮನಕ್ಕೆ ಬರೋದಿಲ್ವ, ನಾವು ಆಡಿದ್ದೇ ಆಟ ಹೂಡಿದ್ದೇ ಲಗ್ಗಿ ಅನ್ನೋ ರೀತಿ ವರ್ತನೆ ಮಾಡೋವಂಥ ಈ ಅಧಿಕಾರಿಗಳ ವರ್ತನೆ ನಿಜಕ್ಕೂ ಶೋಭೆ ತರುವಂಥದ್ದಲ್ಲ. ಮಾಧ್ಯಮಗಳು ಬಂದು ಮೊಟಕಿದಾಗಲೇ ನೀವು ಎಚ್ಚರಗೊಳ್ಳುವಂಥ ಬೆಳವಣಿಗೆಯನ್ನು ಖಂಡಿತ ಇದು ಯಾರೂ ಸಹಿಸುವಂಥದ್ದಲ್ಲ. ಹೌದು, ಲಿಮ್ಕಾ ದಾಖಲೆ ಮಾಡೋಕೆ ಹೊರಟ್ರಿ, ಆ ದಾಖಲೆಗಳನ್ನು ಜಿಲ್ಲೆಗೂ ಒಂದು ಹಿರಿಮೆ ತರುತ್ತೆ ಸರ್, ನಿಜ. ಆದರೆ ಇಲ್ಲಿ ಬಂದಂಥ ಕ್ರೀಡಾಪಟುಗಳಿಗೆ ಇದೊಂದು ಸ್ಟೇಡಿಯಮ್ಮು ಕೋಟ್ಯಾಂತರ ವ್ಯಯ ಮಾಡಿ ಮಕ್ಕಳಿಗೆ, ಕ್ರೀಡಾಸಕ್ತರಿಗೆ ಸ್ಪೋರ್ಟ್ಸನ್ನು ಬೆಳವಣಿಗೆ ಮಾಡಲಿಕ್ಕೆ, ಪ್ರೋತ್ಸಾಹ ಮಾಡಲಿಕ್ಕೆ ಏನು ಮಾಡಿದ್ದಾರೆ, ಇಲ್ಲಿಯ ಇಂಥ ಒಂದು ತ್ಯಾಜ್ಯವನ್ನು ಸ್ಟಾಕ್ ಮಾಡ್ತೀರಾ ಅಂದರೆ ನಿಜವಾಗ್ಲೂ ಜಿಲ್ಲಾಡಳಿತ ಪಾಲಿಕೆ ನಾಚಿಕೆ ಪಡುವಂಥ ವಿಚಾರ. ಈಗಲಾದರೂ ಎಚ್ಚೆತ್ಕೊಂಡ್ರಲ್ಲ, ಖಂಡಿತವಾಗ್ಲೂ ಇದು ಒಳ್ಳೆ ಬೆಳವಣಿಗೆ ಅಂಥೇಳಿ ನಾನು ಕೂಡ ಈ ಸಂದರ್ಭದಲ್ಲಿ ಆ ಅಧಿಕಾರಿಗಳಿಗೆ, ಇಲ್ಲಿ ಏನು ಸ್ವಚ್ಛತೆಯನ್ನು ಮಾಡಲಿಕ್ಕೆ ಬಂದಿರುವಂಥ ಕಾರ್ಮಿಕರಿಗೂ ಕೂಡ ನಾನು ನಮ್ಮ ಸಂಸ್ಥೆ ಪರವಾಗಿ ಅಭಿನಂದನೆಗಳನ್ನ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ.
ಹ್ಞೂ ಚೆನ್ನಾಗಿ ಉಗ್ದು ಒಂದು ಎಪಿಸೋಡೇ ಮಾಡೋರು ಅವರು.
ಸರ್, ನಮ್ಮ ತೆಗೀರಿ ಫೋಟೋನ.
ಮೂರ್ತಪ್ಪ.
ಮೂರ್ತಪ್ಪ, ಎಷ್ಟು ಜನ ಬಂದು ಕ್ಲೀನ್ ಮಾಡ್ತಾ ಇದ್ರಾ ಬೆಳಗ್ಗೆಯಿಂದ?
ನಲ್ವತ್ತು ಜನ. ಹ್ಞೂ ಸರ್.
ಏನೇನು ಮಾಡ್ತಾ ಇದ್ರಾ?
ಒಳಗಡೆ ಬಾಟ್ಲು ಹಾಂ ಎಲ್ಲ ಕಸ ಗುಡ್ಸ್ಕೊಂಡು ಎಲ್ಲ ಕ್ಲೀನ್ ಮಾಡಿ.
ಆಮೇಲೆ ಮಳೆ ಎಲ್ಲ ತೆಗ್ದ್ರಾ?
ಹಾಂ, ಮಳೆಯಲ್ಲಿ ಹೊಡಿಲಿಲ್ಲ ಸರ್.
ಮಳೆ ಮಳೆ ಅಲ್ಲಿ ಗೋಡೆ ಅಲ್ಲಿ ಫೀಲ್ಡಲ್ಲಿ ನೀವು ಇಲ್ಲೇ ಮಾತ್ರ ಬಾಟ್ಲು.
ಆ ಕಡೆಗೆ ಹೋಗಿಲ್ಲ ಸರ್ ಇನ್ನು. ಹ್ಞೂ
ಓಕೆ, ಇವತ್ತೆಲ್ಲ ಕ್ಲೀನ್ ಆಗುತ್ತಾ?
ಹ್ಞೂ ಸರ್.
ಓಕೆ.
ಮೊನ್ನೆ ಏನು belagere news ಅವರು ರಿಪೋರ್ಟ್ ಮಾಡಿದ್ರು ಸ್ಟೇಡಿಯಂ ಬಗ್ಗೆ, ಆ ಮಳೆಗಳು ಇದೆ, ಆಮೇಲೆ ಇನ್ನೂ ಬಾಟ್ಲುಗಳು ತೆಗ್ದಿಲ್ಲ ಅಂತ. ಅದು ಇಂಪ್ಯಾಕ್ಟ್ ಆಗಿ ಇವತ್ತು ಓಲು ಕಾರ್ಪೊರೇಷನ್ ಟೀಮೇ ಬೆಳಿಗ್ಗೆ ಆರು ಗಂಟೆಯಿಂದನೇ ಟೋಟಲ್ ಸ್ಟೇಡಿಯಂನ ಕ್ಲೀನ್ ಮಾಡ್ತಾ ಇದ್ದಾರೆ. ಇನ್ನೂ ಮಳೆಗಳನ್ನ ಎಷ್ಟೊಂದು ಮಳೆಗಳು ತೆಗೆದಿದ್ದಾರೆ.
ಇದಕ್ಕೆಲ್ಲ ಕಾರಣ ಬೆಳಗೆರೆ ನ್ಯೂಸ್ನವರೇ. Thank you sir, thank you so much. ನಿಮಗೆ ಕ್ರೀಡಾಪಟುಗಳ ಮೇಲಿರೋ ಕಾಳಜಿ ಮತ್ತು ಸಮಾಜದ ಮೇಲಿರೋ ಕಾಳಜಿನ ಇದ್ರ ಮುಖಾಂತರ ನೋಡ್ಬೋದು. ನಿಮ್ಮ ಒಂದು ಡಿಜಿಟಲ್ ಮೀಡಿಯಾ ಆಮೇಲೆ ಏನು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಚಾನಲ್ ಇದೆ, ಆ ಚಾನಲ್ ಮುಖಾಂತರನೇ ಇದು ಇಂಪ್ಯಾಕ್ಟ್ ಆಗಿ ಇವತ್ತೆಲ್ಲ ಕಾರ್ಪೊರೇಷನ್ ಟೀಮ್ ಅವರು ಬಂದು ಇವತ್ತೆಲ್ಲ ಫುಲ್ಲು ಕ್ಲೀನ್ ಮಾಡ್ತಾ ಇದ್ದಾರೆ ಸ್ಟೇಡಿಯಂನ. ಇದೇ ರೀತಿ ಸ್ಟೇಡಿಯಂನ ಇನ್ನು ಮುಂದೆ ಯಾವುದೇ ಈ ಥರ ಕ್ರೀಡಾ ಇದು ಈ ಥರ ಚಟುವಟಿಕೆಗಳಿಗೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಮನವಿ ಸರ್. ಮತ್ತೊಮ್ಮೆ ಎಲ್ಲ ತುಮಕೂರಿನ ಕ್ರೀಡಾಪಟುಗಳು ಪರವಾಗಿ ಬೆಳಗೆರೆ ನ್ಯೂಸ್ಗೆ ಮತ್ತು ಜಯನವರಿಗೆ ಧನ್ಯವಾದಗಳು. ಈ ಹಿಂದೆ ಕೂಡ ಏನು ಸ್ಟೇಡಿಯಂನ ಓಪನ್ ಮಾಡಿರಲಿಲ್ಲ, ಆಮೇಲೆ ನಾನಾ ಕಾರಣಗಳಿಂದ ಎಷ್ಟೊಂದು ಸಮಸ್ಯೆಗಳಿದ್ವು. ಅದನ್ನು ಕೂಡ Belagere News ಅವರು ಇಂಪ್ಯಾಕ್ಟ್ ಮಾಡಿ ಕನ್ಸರ್ನ್ ಮಿನಿಸ್ಟ್ರುಗಳಿಗೆ ಮತ್ತು ಡಿ ಸಿಗಳಿಗೆಲ್ಲ ಹೇಳಿ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದೇ ರೀತಿ ನಮ್ಮ ಕ್ರೀಡಾಪಟುಗಳು ನಿಮ್ಮ ಸಹಕಾರ ಇರಬೇಕು ಅಂತ ಹೇಳ್ತಾ, ತುಂಬ thanks Belagere ನ್ಯೂಸ್ಗೆ, ತುಂಬ ಧನ್ಯವಾದಗಳು.